ದಂತಗಳೇ ಹೇಳುತ್ತವೆ ಈತನ ದಂತಕತೆ. ಪ್ರಪಂಚದ ನಂಬರ್ 1 ಕುಮ್ಕಿ ಆನೆ. ಅಗಾಧವಾದ ಶಕ್ತಿ, ಆಕ್ರಮಣದಲ್ಲಿ ಚಾಣಕ್ಯ ರಾಕ್ಷಸ. 300ಕ್ಕೂ ಹೆಚ್ಚು ಭಯಾನಕ ಕಾಡಾನೆಗಳು, 80ಕ್ಕೂ ಹೆಚ್ಚು ನರಭಕ್ಷಕ ಹುಲಿಗಳನ್ನು ಹಿಡಿದ ಕರ್ನಾಟಕದ ಏಕೈಕ ಆನೆ. ಹೆಸರು ಅಭಿಮನ್ಯು. ಎರಡೆರಡು ದೈತ್ಯ ಸಲಗಗಳನ್ನು ಒಟ್ಟಿಗೆ ಆಕ್ರಮಣ ಮಾಡಿದ ಪರಾಕ್ರಮಿ. ಅದಕ್ಕೆ ಇವನನ್ನ AK-47 ಅಂತ ಕರೀತಾರೆ. ಒಂದು ಕಾಡಾನೆ ಮೇಲೆ ದಾಳಿ ಮಾಡೋದೇನೆ ಅತ್ಯಂತ ಭಯಂಕರವಾಗಿರುತ್ತೆ. ಇನ್ನು ಎರಡೆರಡು ಕಾಡಾನೆ ಅಂದರೆ ಇನ್ನೆಷ್ಟು ಭಯಂಕರವಾಗಿರಬೇಡ. ನೋಡೋಕೆ ಅತ್ಯಂತ ಗಾಂಭೀರ್ಯವಾಗಿ ಶಾಂತಿಯಿಂದ ಇರ್ತಾನೆ. ಆದರೆ ರಣರಂಗದಲ್ಲಿ ತನ್ನ ಉಗ್ರ ಸ್ವರೂಪವನ್ನು ತೋರಿಸ್ತಾನೆ. ಇವನೊಬ್ಬ ಇದ್ರೆ ಸಾಕು, ಇನ್ಯಾವ ಆನೆಗಳು ತುಟಿಕ್ ಪಿಟಿಕ್ ಅನ್ನಲ್ಲ. ಇವನು ಬರೀ ಕರ್ನಾಟಕ ಮಾತ್ರ ಅಲ್ಲ, ಮಹಾರಾಷ್ಟ್ರ, ಮಧ್ಯಪ್ರದೇಶ ಹಾಗೂ ಬೇರೆ ಬೇರೆ ರಾಜ್ಯಗಳಲ್ಲಿ ಇವನ ಕಾರ್ಯಾಚರಣೆಗಳು ನಡೆದಿವೆ. ಇವನ ಗಾಂಭೀರ್ಯತೆಗೆ, ಶಾಂತ ಸ್ವರೂಪಕ್ಕೆ ಅರ್ಜುನನ ನಂತರ 2020ರಿಂದ ತಾಯಿ ಚಾಮುಂಡೇಶ್ವರಿಯ ಸೇವೆಯನ್ನು ಮಾಡ್ತಾ ಇದ್ದಾನೆ. ಚಿನ್ನದ ಅಂಬಾರಿ ಹೊರುವ ಜವಾಬ್ದಾರಿಯನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ನಿಷ್ಠೆಯಿಂದ ಮಾಡ್ತಾ ಇದ್ದಾನೆ. ತಾಯಿಯ ಆಶೀರ್ವಾದ ಇವನಿಗೆ ತುಂಬಾನೇ ಇದೆ. ಜನ ಇವನ ಮೇಲೆ ಅಗಾಧವಾದ ಪ್ರೀತಿ, ಗೌರವ, ಅಭಿಮಾನ, ಭಕ್ತಿಯ ಜೊತೆಗೆ ಸ್ವಲ್ಪ ಭಯನೂ ಇಟ್ಕೊಂಡಿದ್ದಾರೆ. ಇವನ ಬಗ್ಗೆ ಬರಿತಾ ಹೋದ್ರೆ ಅದು ಬರೀ ಪುಸ್ತಕ ಆಗಿರೋದಿಲ್ಲ, ದೊಡ್ಡ ಗ್ರಂಥನೇ ಆಗಿರುತ್ತೆ.